ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಮಹಾಂತೇಶ್ ಕಲ್ಶೆಟ್ಟಿ.
ಮಾತಾಡಿ ನೋಡ್ತಾರೆ ನೋಡಿ. ಊರ್ರಿ?
ತುಂಗಡ್ರಿ.
ತುಂಗಾಡ್ರಿ. ಊರ್ ನಮ್ದು ಕೆರಾನ್ ಟೆಕ್ನಾಲಜಿ ಊರಿಕೇನ ಯೂಸ್ ಮಾಡಿರಿ?
ಹಾಂ ರೀ.
ಎಷ್ಟು ಎಕರೆಗೆ ಯೂಸ್ ಮಾಡಿರಿ?
ಒಂದು 4-5 ಎಕರೆಗೆ ಯೂಸ್.
5 ಎಕರೆಗೆ ಯೂಸ್ ಮಾಡಿರಿ. ಯೂಸ್ ಮಾಡಿದ್ದಕ್ಕ ನಿಮಗೇನು ಬದಲಾವಣೆ ಏನಾಗೈತ್ರಿ ಭೂಮಿ ಒಳಗ ಮತ್ತು ಬೆಳೆ ಒಳಗ?
ಮರಿದು ಇದ್ರದ್ದು ಒಂದ್ ಸ್ವಲ್ಪ ಹೆಚ್ಚಿಗೆ ಐತ್ರಿ.
ಹಾ ರೀ, ಭೂಮಿ ಒಳಗ ಏನ್ ಬದಲಾವಣೆ ಆಗೈತ್ರಿ?
ಭೂಮಿ ಒಳಗ್ರಿ ಇದ್ರದ್ದು ಪ್ರಮಾಣ ಹೆಚ್ಚಿಗೆ ಐತ್ರಿ. ಇದು ಹಿಡ್ದು.
ಇದು ಹೊಡೆದತ್ರಿ. ಈಗ ಪ್ರತಿ ಸರ್ತಿ ಬೆಳಿತಿದ್ರಿ ನೀವು ಆಗಿಂದಕ್ಕ ಮತ್ತೆ ಈಗ ಒಟ್ಟ 8 ತಿಂಗಳ ಕಬ್ಬಿಂದಕ್ಕ ಏನ್ ನಿಮ್ಗೆ ಅನ್ಸತ್ರಿ? ಔಷಧ ವಾಪರ್ಸಿದ್ದಕ್ಕ ಚಲೋ ಉತ್ಪನ್ನ ಬಂದತ್ರಿ?
ಉತ್ಪನ್ನ ಈ ಸಲ ಕಡ್ಯಾನ ಇಳುವರಿ ಗೊತ್ತಾಗ್ಬೋದ್ರಿ. 30-35 ಬಿದ್ದಾವ್ರಿ ನಮ್ಮ.
ನಿಮಗೆ ವರ್ಷ ವರ್ಷದ ಬೆಳೆದ ಏನ್ರಿ?
8 ತಿಂಗಳಿಗೆ ರೀ. ಈ ಸಲ ಒಂದ್ ಸ್ವಲ್ಪ ಇಳುವರಿ ಹೆಚ್ಚಿಗೆ ಬರ್ತದೆ.
ಹೆಚ್ಚಾಗ್ಬೋದ್ರಿ. ಎರಡು ಒಂದ್ 5ರಿಂದ 8 ಟನ್ ಹೆಚ್ಚಾಗ್ಬೋದಿಲ್ಲ?
ಹೆಚ್ಚಾಗತ್ತೆ.
ಆಯ್ತು. ಈಗ ನೀವು ಅದು ನಮ್ದು ಔಷಧ ವಾಪರ್ಸಿದ್ದಕ್ಕೆ ನೀವು ಖುಷಿ ಅದಿರ್ಲ?
ಖುಷಿ ಐತ್ರಿ.
ಉಳ್ಕಿದ ರೈತರಿಗೆ ಏನ್ ಹೇಳಕ್ ಬಯಸ್ತೀರಿ ತುಂಗಳದಾಗ ಅಥವಾ ಉಳ್ಕಿದ ಕರ್ನಾಟಕದ ರೈತರು?
ಬಿಡ್ಬೋದ್ರಿ, ಚಲೋ ಐತ್ರಿ.
ಚಲೋ ಐತ್ರಿ.
ಹಾಂ ರೀ.
ಆಯ್ತು, ನಮಸ್ಕಾರ.
ನಮಸ್ಕಾರ.